ಅಭಿವೃದ್ಧಿ ಯೋಜನೆಯಲ್ಲಿ ಕೇವಲ 7ರಿಂದ 8 ಕೋಟಿ ರೂಪಾಯಿ ನಮಗೆ ಜಿಲ್ಲೆಗೆ ಬರ್ತದೆ. ಜಿಲ್ಲೆನ ಅಭಿವೃದ್ಧಿ ಮಾಡಲೇಬೇಕಾಗ್ತದೆ. ಆಗ ಹೆಚ್ಚಿನ ಅನುದಾನವನ್ನು ತರಲಿಕ್ಕೆ ನನ್ನ ಸಂಸದರು ಪ್ರಯತ್ನ ಪಡಬೇಕು. ಈ ಸಂಸದರು ಇದುವರೆಗೆ ಈ ಕೆಲಸವನ್ನು ಮಾಡಲಿಲ್ಲ. ಇದನ್ನು ನಾವು ಚುನಾವಣೆಯಲ್ಲಿ ನಾವು ಪ್ರತಿ ಗ್ರಾಮಾಂತರದಲ್ಲಿ ಪ್ರದೇಶದಲ್ಲಿ ಹೋಗಿ ಈ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಮಾನ್ಯ ಉಸ್ತುವಾರಿ ಸಚಿವರಿಗೆ ಕೇಳ್ಕೊಳ್ಳೋದು, ನನ್ನ 2 ಶಾಸಕರಿಗೆ ಕೇಳ್ಕೊಳ್ಳೋದು, ಈ ಚುನಾವಣೆಯಿಂದ ಮೊದಲಿಗೆ ನೀವು ಪ್ರತಿ ಕಡೆ ದಯವಿಟ್ಟು ಸಂಪರ್ಕ ಸಭೆಯನ್ನು ಮಾಡಬೇಕು. ಕುಂದುಕೊರತೆ ಮತ್ತು ಸಂಪರ್ಕ ಸಭೆಯನ್ನು ಅಧಿಕಾರಿಗಳನ್ನು ಕರ್ಕೊಂಡು ತಾವು ಮಾಡಬೇಕು. ಇವತ್ತು ತಿತಿಮತಿನ ಭಾಗದಿಂದ ಕೆಲವು ಜನರು ಬಂದಿದ್ದಾರೆ. ಎಲ್ಲೆಲ್ಲಿ ಕಾಡಾನೆ ಹಾವಳಿಗಳಿದೆ, ಅವರು ನಮ್ಮ ಹತ್ರ ಬಂದು ಮನವಿ ಕೊಡೋದಲ್ಲ, ಕಾಡಾನೆ ನಮಗೆ ಈ ಥರ ಹಾವಳಿ ಬಂದಿದೆ, ಗಿರಿಜನರ ನಮ್ಮ ಸಮಸ್ಯೆ ಈ ರೀತಿ ಇದೆ ಅಂತೇಳಿ ಅವರು ಇಲ್ಲಿ ಬಂದು ಮನವಿ ಕೊಡೋದಲ್ಲ. ನಮ್ಮ ಶಾಸಕರು ಈಗಾಗಲೇ ಅವರು ಹೊರಟಿದ್ದಾರೆ, ಈ ಕೆಲಸಕ್ಕೆ ಅವರು ಹೊರಟಿದ್ದಾರೆ, ನಮ್ಮೊಟ್ಟಿಗೆ ಮಾತಾಡಿದ್ದಾರೆ. ಯಾವ ಕಡೆಗಳಲ್ಲಿ ಹೋಗಬೇಕು, ಶಾಸಕರುಗಳು ಎಲ್ಲ ಕಡೆಗಳಿಗೆ ಹೋಗಿ ಅಲ್ಲಿಯ ಕುಂದುಕೊರತೆಯನ್ನು ಸಭೆಯನ್ನು ಉಸ್ತುವಾರಿ ಸಚಿವರೊಂದಿಗೆ ಕುಂದುಕೊರತೆ ಸಭೆ, ಸಂಪರ್ಕ ಸಭೆ, ಅಧಿಕಾರಿಗಳನ್ನು ಕರ್ಕೊಂಡು ಅಲ್ಲೇ ಮಾಡಬೇಕಾಗ್ತದೆ. ಒಂದು ಮಹಿಳೆಗೆ ಒಂದು ವಿಧವೆ ವೇತನ ಬೇಕಾಗಿದೆ, ಇನ್ನೊಬ್ಬರಿಗೆ ಅಂಗವಿಕಲರ ವೇತನ ಅಪ್ಲೈ ಮಾಡಬೇಕಾಗಿದೆ. ಅಲ್ಲಿ ಹೋದರೆ ಡಾಕ್ಟ್ರು ಸರ್ಟಿಫಿಕೇಟ್ ಕೊಡೋದಿಲ್ಲ, ವೃದ್ಧಾಪ್ಯ ವೇತನಕ್ಕೆ ಡಾಕ್ಟ್ರು ಸರ್ಟಿಫಿಕೇಟ್ ಕೊಡೋದಿಲ್ಲ. ನೀನು ಡಾಕ್ಟ್ರ್ ಸರ್ಟಿಫಿಕೇಟ್ ಸೈನ್ ಮಾಡಿ ಎಲ್ಲಮ್ಮ ನಿಂದು ಫೋಟೋ, ಎಲ್ಲಮ್ಮ ನಿಂದು ಆದಾಯ ದೃಢೀಕರಣ ಪತ್ರ ಎಲ್ಲ ತಗೊಂಡು ಹೋದ್ಮೇಲೆ ಅಲ್ಲಿ ರಿಜೆಕ್ಟ್ ಆಗ್ತದೆ. ಆ ಮಹಿಳೆಗೆ, ಆ ಮಾನಿಗೆ, ಆ ವೃದ್ಧಾಪ್ಯನಿಗೆ, ಆ ವಿಧವೆಗೆ ಎಷ್ಟು ಸಾವಿರ ರೂಪಾಯಿ ಖರ್ಚಾಗ್ತದೆ, ಎಷ್ಟು ದಿನದ ಕೂಲಿ ಕೆಲಸ, ಆ ಸಂಬಳ ಹೊರಟೋಗ್ತದೆ. ಅದರಿಂದ ಸಾಮೂಹಿಕ ಹಸಿರು ಕಾರ್ಡ್ ವಿತರಣೆ, ಸಾಮೂಹಿಕ ವೃದ್ಧಾಪ್ಯ ವೇತನ ವಿತರಣೆ, ಸಾಮೂಹಿಕ ವಿಧವೆ ವೇತನ ವಿತರಣೆ, ಅಲ್ಲೇ ಫೋಟೋ ತೆಗಿಬೇಕು, ಅಲ್ಲೇ ತಹಸೀಲ್ದಾರ್ ಬೇಕು, ಅಲ್ಲೇ ಹೇಳಬೇಕು are you fit or unfit. Fit ಇದ್ದರೆ ಅಲ್ಲೇ ಸ್ಯಾಂಕ್ಷನ್ ಕೊಡಲಿ. ಇದು ಈ ಸಂಪರ್ಕ ಸಭೆ ಮಾಡೋದರ ಉದ್ದೇಶ. ಇದು ನಾಳೆ ಶಾಸಕರನ್ನ ಕಾಣಬೇಕು ಅಂತ ಹೇಳಿದ್ರೆ ದೂರಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಬಡ ಜನರಾಗಿದೆ, ಬಡ ಜನರ ಹತ್ರ ನಾವು ಹೋಗುವ ಹಾಗೆ ಈಗಾಗಲೇ ಕಾಂಗ್ರೆಸ್ ಪಕ್ಷದಿಂದ ಪ್ರಪ್ರಥಮವಾಗಿ ಈ ರಾಷ್ಟ್ರದಲ್ಲಿ ಗ್ರಾಮ ವಾಸ್ತವ್ಯ ಮಾಡಿದ್ದು ಯಾರು ಅಂತ ಹೇಳಿದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು 1965ರಲ್ಲಿ.
ಗುಜರಾತಿಗೆ ಹೋಗಿ ಅವರು ಗ್ರಾಮ ವಾಸ್ತವ್ಯ ಮಾಡ್ತಾರೆ. ಹೋಗ್ಬೇಕಾದ್ರೆ PG Kurian ಅಂತೇಳೊಬ್ಬ ಸೈಂಟಿಸ್ಟ್ ಇಂಜಿನಿಯರ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಗ್ರಾಮವಾಸಿಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳ್ತಾರೆ, ಕುರಿಯನ್ ಬಾಪ ಇಲ್ಲಿ, ಇದು ನನ್ನ ರಾಜ್ಯ, ಇಲ್ಲಿ ಪ್ರತಿಯೊಬ್ಬರು ಮಹಿಳೆಯರಿಗೆ ಪ್ರತಿಯೊಂದು ಜನರ ಕೈಯಲ್ಲಿ ದುಡಿಯೋ ಕೈಯಲ್ಲಿ ಹಣ ಓಡಾಡಬೇಕು, ಅದಕ್ಕೊಂದು ಕಾರ್ಯಕ್ರಮವನ್ನು ಹಾಕು ಅಂತೇಳಿ ಕುರಿಯನಿಗೆ ಹೇಳ್ತಾನೆ. ಮಾರನೇ ದಿವಸ ಕುರಿಯನ್ ಸಿದ್ಧಪಡಿಸ್ತಾನೆ ಆ ಕಾರ್ಯಕ್ರಮ Anand Milk Union Limited, Amul ಹೈನುಗಾರಿಕೆಗೆ ಉತ್ತೇಜನ ಕೊಟ್ಟು ಅದು ಎಷ್ಟರ ಮಟ್ಟಿಗೆ ಇವತ್ತು ಪ್ರಖ್ಯಾತಿಯನ್ನು ಪ್ರಪಂಚದಲ್ಲಿ ಪಡೀತು ಅಂತ ಹೇಳಿದ್ರೆ, ಆಪರೇಷನ್ ಫ್ಲಡ್ ಆಗಿ ಕ್ಷೀರ ಕ್ರಾಂತಿಯನ್ನು ಮಾಡಿದರೆ ಆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಡಿದಂಥ ಗ್ರಾಮವಾಸ್ತವ್ಯದಿಂದ. ಆದ್ದರಿಂದ ಸ್ನೇಹಿತರೆ, ಉಸ್ತುವಾರಿ ಸಚಿವರುಗಳು ಅಂತಿಂಥವರಲ್ಲ, ಬಹಳ ಪ್ರಭಾವಶಾಲದ ಉಸ್ತುವಾರಿ ಸಚಿವರು, ಬಹಳ ವರ್ಷಗಳಿಂದ ನಮಗೆ ಪರಿಚಯ ಇದೆ. ಮುಖ್ಯಮಂತ್ರಿಗೆ ಬಹಳ ನಿಕಟವಾಗಿದ್ದೀರಾ ಸರ್, ಅನುದಾನ ತರೋದ್ರಲ್ಲಿ ನಮಗೆ ಸಂಶಯನೇ ಇಲ್ಲ. ಜೊತೆಗೆ ಬಹಳ ಪ್ರಭಾವಿಯಾದ ಎರಡು ಶಾಸಕಗಳನ್ನು ನಾವು ಹೊಡೆದಿದ್ದೀವಿ. ತಾವು ನಮ್ಮ ಶಾಸಕರೊಟ್ಟಿಗೆ ಈ ಚುನಾವಣೆಯಿಂದ ಮೊದಲು ಒಂದು ಗ್ರಾಮ ವಾಸ್ತವ್ಯವನ್ನು ಕೆಲವು ಕಡೆ ತಾವು ಮಾಡಿಬಿಟ್ರೆ ಅಲ್ಲಿಗೆ ನಮ್ಮ ಲೋಕಸಭಾ ಚುನಾವಣೆ ಮತ್ತು ಶಿಕ್ಷಕ ಕ್ಷೇತ್ರದ ಚುನಾವಣೆಯಲ್ಲಿ ಒಂದು ರೀತಿಯ ಕ್ರಾಂತಿಕಾರಿಯ ಬದಲಾವಣೆಯನ್ನು ನಾವು ಮಾಡಬೇಕು. ನಿಮ್ಮೊಟ್ಟಿಗೆ ಸದಾ ನಾವಿದ್ದೀವಿ. ನಮ್ಮ ಕಾರ್ಯಕರ್ತರ ಒಗ್ಗೂಡಿಕೆಯಿಂದ ಇವತ್ತು ಎರಡು ಶಾಸಕರು ನಾವು ಗೆಲ್ಲಿಸಿ ಕಳಿಸಿದ್ದೀವಿ. ಇದೇ ನಮ್ಮ ಕಾಂಗ್ರೆಸ್ ಪಕ್ಷದ ದೊಡ್ಡ ಕೊಡುಗೆ ಅಂತ ಹೇಳುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮಗೆಲ್ಲ ನಮಸ್ಕಾರನ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಜೈ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.